ಭಾರತೀಯ ಸಂಸ್ಕೃತಿ ವಿಶ್ವದಲ್ಲೇ ಪುರಾತನ ಮತ್ತು ಸಾಂಪ್ರದಾಯಿಕ ಸಂಸ್ಕೃತಿಯಾಗಿದ್ದು, ನಮ್ಮ ದೇಶದಲ್ಲಿ ಇರುವ ಶಕ್ತಿಯುತ ಪರಿಸರ ಬೇರೆಡೆ ಇಲ್ಲ ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿ ಹೇಳಿದರು. ಅವರು ಕೊರಟಗೆರೆ ತಾಲೂಕಿನ ತುಂಬಾಡಿ ಗ್ರಾಮ ಶ್ರೀ ಆಂಜನೇಯ ಸ್ವಾಮಿ ಸಮುದಾಯ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಸ್ಥೆ ವತಿಯಿಂದ ನಡೆದ ಗೊರವನಹಳ್ಳಿ ಮಹಾಲಕ್ಷ್ಮಿ ಉತ್ಸವ ಮೂರ್ತಿಯೊಂದಿಗೆ ಸಾಮೂಹಿಕ ಅಷ್ಟಲಕ್ಷ್ಮಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ನಮ್ಮ ಸಂಸ್ಕೃತಿಯು ಧಾರ್ಮಿಕ ಆಚರಣೆಯಲ್ಲಿ ಒಂದೊಂದು ಪೂಜೆಗೂ ಅರ್ಥಗಳಿವೆ. ಇಂದು ತಾಯಂದಿರು ಅಷ್ಟಲಕ್ಷ್ಮಿ ಪೂಜಾ ಕಾರ್ಯಕ್ರಮವನ್ನು ಒಟ್ಟಾಗಿ ಮಾಡುತ್ತಿದ್ದೀರಿ. ಲಕ್ಷ್ಮಿ ಎಂದರೆ ಹಣವಷ್ಟೇ ಅಲ್ಲ, ಧನ್ಯ, ಧೈರ್ಯ, ಸುಖ, ಶಾಂತಿ, ನೆಮ್ಮದಿ ಸೇರಿದಂತೆ ಅಷ್ಟಲಕ್ಷ್ಮಿಯರು ಇರುತ್ತಾರೆ. ಅವು ಸಹ ಸಿದ್ಧಿಯಾಗಬೇಕೆಂದು ಹೇಳಿದರು. ಜೀವನದಲ್ಲಿ ಸಂಕಷ್ಟಗಳು ಎದುರಾಗುತ್ತವೆ. ಅವುಗಳನ್ನು ಧೈರ್ಯದಿಂದ, ಸಮಯೋಚಿತವಾಗಿ, ತಾಳ್ಮೆಯಿಂದ ಪರಿಹರಿಸಿಕೊಳ್ಳಬೇಕು. ಇದರೊಂದಿಗೆ ಇತರರ ಕಷ್ಟಗಳಿಗೂ ಸ್ಪಂದಿಸಿದರೆ ಉತ್ತಮ ಸಮಾಜ ರೂಪುಗೊಳ್ಳುತ್ತದೆ. ಭಾರತೀಯ ನೆಲ, ವಾತಾವರಣ ಎಷ್ಟು ಶಕ್ತಿಯುತವೆಂದರೆ ಕೊರೋನಾ ಸಂಕಷ್ಟದಲ್ಲಿ ಮುಂದುವರೆದ ದೇಶಗಳು ಅಪಾರ ಪ್ರಾಣಹಾನಿ ಅನುಭವಿಸಿದವು. ಆದರೆ ಭಾರತ ಮಾತ್ರ ಇತರ ದೇಶಗಳಿಗಿಂತ ಉತ್ತಮವಾಗಿ ಸಂಕಷ್ಟ ಎದುರಿಸಿತು. ಇದು ನಮ್ಮ ನೆಲದ ಪರಿಸರದ ಮಹತ್ವ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನೂರಾರು ಮಹಿಳೆಯರು ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಸಂಸ್ಥೆಯ ಅಧಿಕಾರಿಗಳಾದ ಬಾಲಕೃಷ್ಣ, ಉಮಾಪತಿ, ಮುಖಂಡರಾದ ನಟರಾಜು, ಲಕ್ಷ್ಮೀಶ್, ವಿ ಕೆ ವೀರಖ್ಯಾತರಾಯ, ವೆಂಕಟೇಶ್, ಪ್ರಸನ್ನಕುಮಾರ್, ಹೇಮಂತ್, ಕೃಷ್ಣಾಚಾರ್ಯ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ಮಂಜುಸ್ವಾಮಿ ಎಂಎನ್, ಕೊರಟಗೆರೆ.
ಆರ್ಥಿಕವಾಗಿ ಸದೃಢವಾಗಿ. ಯಾಕೆ ಅಂತ ಹೇಳಿದ್ರೆ, ಅದು ನಮ್ಮ ನೆಲ ನಮಗೆ ಹೇಳ್ಕೊಟ್ಟಿರುವಂಥ ಸಂಸ್ಕೃತಿ, ಜೀವನ ವಿಧಾನ. ಹಾಗಾಗಿ ಬ್ಯಾಂಕಿಂಗ್ ವ್ಯವಸ್ಥೆಗಳು ಇಡೀ ಜಗತ್ತಿನಲ್ಲೇ ಬಹಳ ದೊಡ್ಡ ನಷ್ಟ ಹೊಂದಿದ್ರು ಕೂಡ.